ಕೋರ್ಟ್ ಕಟಕಟೆಯಲ್ಲಿ ಚಿತ್ತಾಪುರದ RSS ಪಥ ಸಂಚಲನ. RSS ಸೇರಿದಂತೆ 10 ಸಂಘಟನೆಗಳಿಗೆ ಶಾಂತಿ ಸಭೆಗೆ ಆಗಮಿಸುವಂತೆ ನೋಟಿಸ್ ನೀಡಲಾಗಿದೆ. 10 ಸಂಘಟನೆಯ ಮುಖಂಡರಿಗೆ Kalaburagi DC notice ಅನ್ನ ಕೊಟ್ಟಿದ್ದಾರೆ. ಅಕ್ಟೋಬರ್ 28ರಂದು ಬೆಳಗ್ಗೆ 11:30ಕ್ಕೆ ಶಾಂತಿ ಸಭೆ ನಡೆಯಲಿದೆ. ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಶಾಂತಿ ಸಭೆ ನಡೆಯುತ್ತೆ. ನವೆಂಬರ್ 2ರಂದು ಪಥಸಂಚಲನಕ್ಕೆ RSS ಅವಕಾಶವನ್ನ ಕೋರಿದೆ. ಆದರೆ ಅಕ್ಟೋಬರ್ 28ರ ಒಳಗೆ ಶಾಂತಿ ಸಭೆ ನಡೆಸುವಂತೆ ಹೈಕೋರ್ಟ್ ಸೂಚನೆ ಕೊಟ್ಟಿತ್ತು. ಹೈಕೋರ್ಟ್ ಸೂಚನೆಯ ಮೇರೆಗೆ ಸಂಘಟನೆಯ ಮುಖಂಡರ ಶಾಂತಿ ಸಭೆಯನ್ನ ಡಿಸಿ ಕರೆದಿದ್ದಾರೆ. ಒಂದು ಸಂಘಟನೆಯಿಂದ ಗರಿಷ್ಠ 3 ಜನ ಸಭೆಗೆ ಆಗಮಿಸುವಂತೆ ಸೂಚನೆಯನ್ನ ಕೊಡಲಾಗಿದೆ. ಕಲಬುರಗಿ ಜಿಲ್ಲಾಧಿಕಾರಿ ಶಾಂತಿ ಸಭೆಯನ್ನ ಕರೆದಿದ್ದಾರೆ. ಅಕ್ಟೋಬರ್ 28ರಂದು ಬೆಳಗ್ಗೆ 11:30ಕ್ಕೆ ಸಭೆ ನಡೆಯುತ್ತೆ. ಚಿತ್ತಾಪುರದ RSS ಪಥಸಂಚಲನ ಅನ್ನೋದು ಈಗ ಕೋರ್ಟ್ ಕಟಕಟೆಯಲ್ಲಿದೆ. ಕೋರ್ಟಿನ ಸೂಚನೆಯ ಮೇರೆಗೆ ಶಾಂತಿ ಸಭೆಯನ್ನ ನಡೆಸೋದಕ್ಕೆ ಡಿಸಿ ಮುಂದಾಗಿದ್ದಾರೆ. ಪಥಸಂಚಲನಕ್ಕೆ ಅನುಮತಿ ನಿರಾಕರಿಸಿದ್ದಂತಹ ತಹಸೀಲ್ದಾರ್ ಕ್ರಮವನ್ನ ಪ್ರಶ್ನೆ ಮಾಡಿ RSS ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ನಡೆಸಿದಂತಹ Kalaburagi High Court ಪೀಠ ಶಾಂತಿ ಸಭೆ ನಡೆಸೋದಕ್ಕೆ ಸೂಚನೆಯನ್ನ ಕೊಟ್ಟಿತ್ತು. ಅಕ್ಟೋಬರ್ 28ರ ಒಳಗೆ ಶಾಂತಿ ಸಭೆ ನಡೆಸಬೇಕು, ಅಕ್ಟೋಬರ್ 30ಕ್ಕೆ ವರದಿ ನೀಡಬೇಕು ಅಂತ ಕೋರ್ಟ್ ಸೂಚನೆ ಕೊಟ್ಟಿದೆ. ಈ ವರದಿ ಆಧಾರದ ಮೇಲೆ ಹೈಕೋರ್ಟ್ ತೀರ್ಪು ಕೊಡಲಿದೆ.
ಇದು Asianet news network ಪ್ರಸ್ತುತಿ.